ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಸಂಖ್ಯೆಗಳು ನಿಮ್ಮ ಜನ್ಮ ದಿನಾಂಕಕ್ಕೆ ಅನುಗುಣವಾಗಿ, ಜನ್ಮ ದಿನಾಂಕಕ್ಕೆ ಅನುಗುಣವಾಗಿ ಈ ವರ್ಷ ಭವಿಷ್ಯ ಹೇಗಿದೆ? ಮೊದಲನೇದಾಗಿ ನಿನ್ನೆ ಹೇಳಿದ್ದೆ, 1ನೇ ತಾರೀಕಿನಲ್ಲಿ ಹುಟ್ಟಿದವರು 1, 10, 19, 28ರಲ್ಲಿ ಹುಟ್ಟಿದವರಿಗೆ 2025 ವರ್ಷ ಭವಿಷ್ಯ ಹೇಗಿದೆ ಅಂತಕ್ಕಂಥದ್ದು. ರಾಶಿಯಾಂತರ್ಗತವಾಗಿ ಮುಂದಕ್ಕೆ ಹೇಳ್ತಾನೆ. ಜನವರಿ 1 ನಮ್ಮದಲ್ಲ, ನಮಗೆ ಯುಗಾದಿ. ಆದರೂ ಎಲ್ಲರೂ ನಮಗೂ ಅದು ಸ್ವಲ್ಪ ಹಾಕಿ ಗುರುಗಳೇ ಅನ್ನತಕ್ಕಂಥದ್ದು. 2ನೇ ತಾರೀಕು, 11ನೇ ತಾರೀಕು, 20ನೇ ತಾರೀಕು, 29ನೇ ತಾರೀಕು ಪೂರ್ಣ ಚಂದ್ರಾಂಕದ ಸಂಖ್ಯೆ. ಪ್ರತಿ ಸಂಖ್ಯೆಗೂ ಒಂದೊಂದು ಗ್ರಹದ ಆಧಿಪತ್ಯ ಇರುತ್ತೆ. 1ಕ್ಕೆ ಸೂರ್ಯ ಆದರೆ 2ಕ್ಕೆ ಚಂದ್ರ. ಪೂರ್ಣ ಚಂದ್ರ, ಅರ್ಧ ಚಂದ್ರ, ಅಮಾವಾಸ್ಯ ಚಂದ್ರ, ಇದು ಲೆಕ್ಕ. ಚಂದ್ರ ಎಲ್ಲೂ ಹೋಗಲ್ಲ, ನಮಗ್ ಕಾಣಲ್ಲ. ಕಾಣಿಸ್ದಿದ್ದಾಗ ಕೃಷ್ಣ ಪಕ್ಷ ಅಂತವೆ, ಪೂರ್ತಿಯಾಗಿ ಕಾಣಿಸ್ದಾಗ ಶುಕ್ಲ ಪಕ್ಷ ಅಂತ. ನಮ್ಮ ಎದುರುಗಡೆ ಬಂದಾಗ ಎಲ್ಲೋ ಇದ್ದಾನೆ, ಓ ಹೀಗೆ ಅಷ್ಟೆ. ಅಂಥದ್ರಲ್ಲಿ ಈ ಎರಡು ಚಂದ್ರಕಾರಕ, ಮನೋಕಾರಕ, ಮಾತೃಕಾರಕ, ಅನ್ನಕಾರಕ. ಚಂದ್ರ ಚೆನ್ನಾಗಿರ್ಬೇಕು, ಹೋಟೆಲ್ ಬಿಸ್ನೆಸ್ ಮಾಡಬೇಕು ಅಂದ್ರೆ Chandra, Shukra, they should be the stronger compulsory. ತೃಪ್ತಿ, ಮನೋತೃಪ್ತಿ, ಮನಸ್ಸಿನ ತೃಪ್ತಿ, ಅಮ್ಮನ ತೃಪ್ತಿ. ಅಮ್ಮ ಏನ್ ಮಾಡುತ್ತೆ ನಮಗೆ? ರುಚಿ ರುಚಿಯಾದ ಅಡಿಗೆ, ರುಚಿ ರುಚಿಯ ಶಕ್ತಿಭರಿತವಾದಂಥ ಅನ್ನ. ಮಾತಾ ಸಮನ್ನಾಸ್ತಿ ಪೋಷಣ, ಪತ್ನಿ ಸಮನ್ನಾಸ್ತ ಪೋಷಣ ಅಂತಕ್ಕಂಥದ್ದು ಹೇಳ್ತಾರೆ. ಅಮ್ಮನ ಹಾಗೆ ಬಡಿಸುವವಳು, ಪತ್ನಿಯ ಹಾಗೆ ಸೇವೆ ಮಾಡುವವಳು ಜಗತ್ತಿನಲ್ಲಿ ಇನ್ಯಾರೂ ಇಲ್ಲ ಅಂತ ಹೇಳ್ತಾರೆ. ಸತ್ಯವೇ, ನಾನು ಎರಡರಲ್ಲೂ ಪುಣ್ಯವಂತ. ಅದಕ್ಕೆ ಮೀರಿ ನಿಮ್ಮ ಒಂದು ಗೆಳೆಯ ಅಂತ ಹೇಳುವ, ನಿಮ್ಮಷ್ಟು ಗೆಳೆತನ ನನಗೆ ಇನ್ನೆಲ್ಲೂ ಸಿಕ್ಕಿಲ್ಲ. ನನಗೆ ಗೆಳೆಯರೇ ನೀವು, ಅದೊಂದೊಂದು ಆತ್ಮತೃಪ್ತಿ ಇದೆ. ಸೊ ಅಂಥದ್ರಲ್ಲಿ ಈ ಎರಡು ಅನ್ನಸಂಕಂತ ಈ ಒಂದು ಮೂಲಾಂಕದಲ್ಲಿ ಹುಟ್ಟಿರ್ತಕ್ಕಂಥ ಚಂದ್ರನ ಪ್ರಭಾವ, ತಾಳ್ಮೆ, ಸಮಾಧಾನ, ಜಗತ್ತಿಗೆ ಬೆಳಕು ಕೊಡ್ತಕ್ಕಂಥವ್ರು, ಆಳತಕ್ಕಂಥವ್ರು, ನಿಮ್ಮಲ್ಲಿ ಅಗಾಧವಾದ ತಾಳ್ಮೆ.
ಚಂದ್ರನ ಬುದ್ಧಿ ಎಲ್ಲರಿಗೂ ಸಮಾನವಾಗಿ ನೋಡ್ತಕ್ಕಂಥದ್ದು, ಸಮಾಧಾನ ಮಾಡತಕ್ಕಂಥದ್ದು, ಜನಾನುರಾಗಿಯಾಗಿರ್ತಕ್ಕಂಥ ಒಂದು ವಿಶೇಷ ಸಂಖ್ಯೆ 2, 11, 20, 29. ನೀವು ಜನಗಳ ನಡುವೆ ಇರ್ತೀರಿ, ಜನಗಳಿಗೋಸ್ಕರ ಒಂದು 10 ಜನಕ್ಕಾದ್ರೂ ನಿಮ್ಮ ಪರಿಚಯ ಇರುತ್ತೆ ಮಕ್ಕಳು. ಏ ನಮ್ಮೂರು ಕಣೋ, ಲಾಲ್ ಬಹದ್ದೂರ್ ಶಾಸ್ತ್ರಿ 2ರಲ್ಲೇ ಹುಟ್ಟಿತ್ತು, ಮಹಾತ್ಮ ಗಾಂಧೀಜಿ 2ರಲ್ಲೇ ಹುಟ್ಟಿತ್ತು. That's the beauty of this number. ಜನ, ಪ್ರಜೆ, ಪ್ರಕೃತಿ, ಸಮಾಜ ಅನ್ನತಕ್ಕಂಥದ್ರ ಮೇಲೆ ಅತ್ಯಂತ ಹೆಚ್ಚು ಮಮಕಾರ ಇರತಕ್ಕಂಥ ಮಮತಾಮಯಿ ಸಂಖ್ಯೆ. ಏನಾದರೂ ಬೇರೆ ಗ್ರಹಗಳು, ಪರಿಚ್ಛೇದಗಳು, ಸಂಖ್ಯೆಗಳ ಒಂದು ಪ್ರಭಾವದಿಂದ ಬೇರೆ ಏನಾದರೂ ಒಂದು ನೆಗೆಟಿವ್ ವೈಬ್ರೇಷನ್ಸ್ ಕೆಲವರೆಲ್ಲ ಆಗಬಹುದೇನೋ. ನಾನು ನೋಡಿದಾಗೆ 2 ಎರಡೇ, there always number 2. ಅದಕ್ಕೇನೋ ಒಂಚೂರು ತಳಮಳ ನಿಮ್ಮಲ್ಲಿ ಯಾವಾಗಲೂ ಇರುತ್ತೆ, ನನಗೆ 1 ಆಗ್ಲಿಲ್ವೇ, ನಂಬರ್ 1 ಅನ್ನೋದೊಂದು ಇದ್ದೇ ಇರುತ್ತೆ. ಯಾರನ್ನಾದ್ರೂ ಬೆಳ್ಳಿ ವಿಜೇತರನ್ನ ಕೇಳಿ ನೋಡಿ, ಚಿನ್ನದ ಪದಕ ನಂಬರ್ 1. ಹೇಗೆ ನಮ್ಮ ಇಂಡಿಯಾ ಆ ಕ್ರಿಕೆಟ್ ಮ್ಯಾಚಲ್ಲಿ ಸೋತಾಗ ಅದೆಷ್ಟು ಬಿಕ್ಕಳಿಸಿ ಬಿಕ್ಕಳಿಸಿ ಹತ್ತಿತ್ತು, ಅದನ್ನ ಮತ್ತೆ ಗೆದ್ದು ಬಿಟ್ರು. ಗೆದ್ದಾಗ ಆನಂದ ನೋಡಬೇಕಿತ್ತು, ಹೌದಲ್ವಾ? ಆ ಗೆದ್ದವನ ಮುಖದಲ್ಲಿದ್ದಂಥ ರಾಜಸ ಆ ಲಕ್ಷಣ ನೋಡಿ, number 1, I am always number 1 ಅಂತ. ನಂಬರ್ 2ಗೆ ಅದೊಂದು ಒಂದು ಇದ್ದೇ ಇರುತ್ತೆ, ಇಷ್ಟರಲ್ಲಿ ಮಿಸ್ ಆಗ್ಬಿಡ್ತು ಗುರುಗಳೇ, ಇಷ್ಟರಲ್ಲಿ. ಸೊ ಅದು ನಿಮ್ಮನ್ನ ಈ ಎರಡರಲ್ಲಿ ಹುಟ್ಟಿರೋದೇ ನಿಮ್ಮನ್ನ ಈ ತರದ ಒಂದು ತಳಮಳಗಳನ್ನ ಉಂಟು ಮಾಡತಕ್ಕಂಥದ್ದು ಸದಾ ಇರುತ್ತೆ. ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಿ, ನಾನು ಕಾಯ್ತಿರ್ತೇನೆ, ಹೌದು ಗುರುಗಳೇ ತೃಪ್ತಿ ಇಲ್ಲ. ಒಂದು ಕುಟುಂಬ ಗೆದ್ದಿದ್ರೆ ವ್ಯವಸ್ಥೆನ ಗೆದ್ದಿರೋಲ್ಲ, ಇಲ್ಲ ವ್ಯವಸ್ಥೆ ಚೆನ್ನಾಗಿದ್ರೆ ವ್ಯವಹಾರದಲ್ಲಿ ಪೆಟ್ಟು ತಿಂದಿರ್ತೀರಿ. ತುಂಬಾ ಜನ ಈ ಸಂಖ್ಯೆಯಲ್ಲಿ ಹುಟ್ಟಿದವರು ನಿಮ್ಮ ಅತಿ ನಂಬಿಕೆಯಿಂದಲೇ ಕಳ್ಕೊಂಡಿರ್ತಾರೆ, ಅತಿ ಒಳ್ಳೆಯತನದಿಂದಲೇ, ನಿಸ್ವಾರ್ಥದಿಂದಲೇ ತುಂಬಾ ಕಳ್ಕೊಂಡಿರ್ತೀರಿ. ನಿಮ್ಮನ್ನ ದುರುಪಯೋಗ ಮಾಡ್ಕೊಂಡಿರೋರೇ ಜಾಸ್ತಿ ಇರುತ್ತೆ. 2, 2ನೇ ತಾರೀಕು, 11ನೇ ತಾರೀಕು, 20ನೇ ತಾರೀಕು, 29ನೇ ತಾರೀಕು. ಅಸಾಧಾರಣ ಜ್ಞಾನಶಕ್ತಿ ನಿಮ್ಮದು, ಅಸಾಧಾರಣ ಜ್ಞಾಪಕ ಶಕ್ತಿ ನಿಮ್ಮದು. ನಿಜ ಹೇಳಬೇಕು ಅಂದ್ರೆ ನಿಮಗೆ ಬರೋ ದೊಡ್ಡ ಸಮಸ್ಯೆ ಏನು ಗೊತ್ತಾ? Wheezing problem and stroke confirm, or pressure in the BP next level, sugar, heart attack, ಈ 5 ಕನ್ಫರ್ಮ್. ಯಾಕೆಂದ್ರೆ ನಿಮ್ಮ ಹೃದಯ ಅಷ್ಟು ಒಂದು ಮೆದು ಮೃದು, ಒಂಥರ ಮಗು ಥರ ಮನಸ್ಸು. ನೀವು ಇನ್ನೊಬ್ರು ಘಾಸಿ ಮಾಡೋರಲ್ಲ, ಇನ್ನೊಬ್ರು ತೊಂದರೆ ಮಾಡಿ ಬದುಕೋರಲ್ಲ ನೀವು. That is the problem. ಎಲ್ಲರೂ ಚೆನ್ನಾಗಿರ್ಬೇಕು, ಸ್ವಾರ್ಥಿ ಅಂತೂ ಅಲ್ಲವೇ ಇಲ್ಲ. ನಾನು ನೋಡಿದಾಗೆ ಎಲ್ಲರೂ ಒಳಗಡೆ ಬೆಳ್ತೀರಿ, ಹೃದಯಾಂತರಾಳದಿಂದ ಮಾತಾಡ್ತೀರಿ. ಕೋಪ ಬಂದ್ರೆ ನೀವು ಸಂಖ್ಯೆ 1ಕ್ಕಿಂತ ವಿಪರೀತ ಕೋಪ. ನಿಮ್ಮ ಒಳಗಡೆ ಒಂಥರ ಈ ಸಮುದ್ರದ ಥರ ಒಳಗಡೆ ತುಂಬಿಸಿಟ್ಕೊಂಡಿರುತ್ತೆ. ಅಪ್ಪಳಿಸ್ತು ಅಂದ್ರೆ ಸುನಾಮಿ ಆಯ್ತು, ಕೊಚ್ಕೊಂಡು ಹೋಗ್ಬಿಡೋದೆ. ಎದುರುಗಡೆ ಅವ್ರು ಯಾರೂ ಇರಲು ಸಾಧ್ಯವಿಲ್ಲ. ನೆನಪಿಟ್ಟುಕೊಳ್ಳಿ, ಶ್ರೀಕೃಷ್ಣ ಭಗವಂತ ಸಂಖ್ಯೆ 2ರ ಪ್ರಭಾವದಲ್ಲೇ ಹುಟ್ಟಿರೋದು.
ಶ್ರೀರಾಮಚಂದ್ರರು ಕೂಡ ಸಂಖ್ಯೆ 2ರ ಪ್ರಭಾವದಲ್ಲೇ ಹುಟ್ಟಿರೋದು. ಅದಕ್ಕೆ ರಾಮರ ಮಾತು ಕೇಳಬಾರದು, ರಾಮರ ನಡೆಯನ್ನು ಅನುಸರಿಸಬೇಕು, ಕೃಷ್ಣರ ಮಾತನ್ನ ಕೇಳಬೇಕು. ರಾಮರ ಮಾತು ಸಿಡಿಲಿದ್ದಾಗಿರ್ತಿತ್ತು, ಅದಕ್ಕೆ ಮಾತಾಡ್ತಿರ್ಲಿಲ್ಲ ಅವರು. ಸಾಮಾನ್ಯವಾಗಿ ನೀವು ವಾಲ್ಮೀಕಿ ರಾಮಾಯಣ ಕೆದ್ಕಿ ಕೆದ್ಕಿ ನೋಡಿ ಅಪರೂಪ. ಬಟ್ ಒಂದು ಮಾತು ಅವ್ರು ಆಡಿದ ಒಂದು ಮಾತು ವೇದವಾಗ್ತಿತ್ತು. That is what called as a number 2. ಅದೇ ಕೃಷ್ಣರನ್ನ ನೋಡಿ, ಅವ್ರು ಮಾತಾಡಿದ್ದೆಲ್ಲ ವೇದವೇ, ಅವ್ರು ಮಾತಾಡಿದ್ದೆಲ್ಲ ಅವರ ಒಂದೊಂದು ನುಡಿಯು ವೇದವಾಗಿ ಹೋಯಿತು, ಅದುವೇ ವೇದ. ಎಸ್, ಅಂತ ಒಂದು ವ್ಯಕ್ತಿತ್ವ ನಿಮ್ಮದು. ಪದೇ ಪದೇ ನೋವು, ಪದೇ ಪದೇ ಮೋಸ, ಆದರೂ ಈಜ್ತೀರಿ, ಆದರೂ ಅಮ್ಮಂತರ ಎಷ್ಟೇ ಕಷ್ಟ ಬಂದರೂ ಕೂಡ ನಿಮ್ಮ ಕಣ್ಣೀರು ತೋರಿಸಲ್ಲ, ನಿಮ್ಮ ದುಃಖ ತೋರಿಸಲ್ಲ, ಒಳಗಡೆ ಇಟ್ಕೊಂಡೇ ನಿಮಗೆ ಹೃದಯ, stroke, BP, sugar and is dust allergy, throat infection, ನಿಮ್ಗೆ ಈ ಐದರಲ್ಲಿ ಒಂದಿರುತ್ತೆ. ಬೇಕಾದ್ರೆ ಗಮನಿಸಿ ನೋಡಿ. ತುಂಬ ಜನ ಕಮೆಂಟ್ಸ್ ಹಾಕ್ತೀರಾ, ಹೌದು ಗುರುಗಳೇ, ಇದೇ ಗುರುಗಳೇ. ಅಪಾರ ಜಾಣತನ, ನೋಡೋಕೆ ನೀವು ಪೆದ್ದು ದದ್ದು ಥರ ಕಾಣಿಸ್ತೀರ, ವಿಪರೀತ ಜಾಣತನ. ಸಮಸ್ಯೆ ಅದೇ, ನಿಮ್ಮ ಜಾಣತನ ಯಾರು ಗುರುತಿಸೋಲ್ಲ, ಅದೊಂದು ಸಮಸ್ಯೆ. ನಮ್ಗೆ ಸರಿಯಾದ ದೊರೆ ಸೇನಾಪತಿ ಸಿಗಬೇಕು. ಅಪರೂಪ ರಾಜ್ಯಾಡಳಿತ ಮಾಡತಕ್ಕಂಥವರಲ್ಲಿ ಇಂಥದ್ದೊಂದು ಶಕ್ತಿಯನ್ನು ನಾನು ನೋಡಿದ್ದೇನೆ. ಆಡಳಿತ ಮಾಡೋ ಶಕ್ತಿ ನಿಮಗಿದೆ, ಇದೆ. ಜನಾನುರಾಗಿ, ಜನಗಳ ನೋವು, ಜನಗಳ ಬಾಧೆ ಅಂತ ನಿಮಗೆ 2025 ಹೇಗಿದೆ? ನಿಜ ಹೇಳಬೇಕು ಅಂದರೆ 2024 ನಿಮ್ಮನ್ನು ತೃಪ್ತಿಯಾಗಿಟ್ಟಿದೆ. ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ 2, 11, 20, 29ನೇ ತಾರೀಕಿನಂದು ಹುಟ್ಟಿರೋರಿಗೆ 2024 ಹೊಟ್ಟೆ ತುಂಬ ಕೊಟ್ಟಿದೆ. ನಿಜ ಹೇಳ್ತಾನೆ, ಹೊಟ್ಟೆ ತುಂಬ ಏನು ಬೊಗಸೆ ತುಂಬ ಕೊಟ್ಟಿದೆ, ಅದಕ್ಕೆ ಮೀರಿ ಕೊಟ್ಟಿದೆ. ನೀವು ಖರ್ಚು ಮಾಡ್ಕೊಂಡಿದ್ರೆ ಅದು ನಾವೇನೂ ಮಾಡೋಕ್ಕಾಗಲ್ಲ. ನೀವು ಹಾಗೆ ನಿಮ್ಮ ಕೈಲಿ ದುಡ್ಡು ನಿಲ್ಲೋಲ್ಲ. ಚಂದ್ರ the floating, the dry, 15 ದಿನ ಸುಂದರ, 15 ದಿನ ಕತ್ತಲು ಅನ್ನತಕ್ಕಂಥದ್ದು. 4 ದಿನಕ್ಕೆ ಚಾಂದ್ ಪೂರ ಮೇನ್ ಅಂಧೇರ ರಾತ್ ಅಂತ ನಮ್ಮ ಗುರುಗಳು ಯಾವಾಗಲೂ ಹೇಳೋರು. ಸೊ ಆ ರೀತಿ 4 ದಿನ ಹುಣ್ಣಿಮೆ, ಆಮೇಲೆ ಅಮಾವಾಸ್ಯೆ ಕಥೆನೇ ನಿಮ್ಮದು ಗಂಟಾಘೋಷ. ಜೇಬಲ್ ದುಡ್ಡಿತ್ತು, ಕೈಯಲ್ಲಿ ದುಡ್ಡಿತ್ತು, ಮನೆಯವರು, ಕುಟುಂಬದವರು, ಇನ್ನೊಂದು ಅಡುಗೆ ಮಾಡಿಸು, ಅದು ಮಾಡಿಸು, ಇದು ತಗೊಂಬ, ಅದು ತಗೊಂಬ, ಒಳ್ಳೆ ಬಟ್ಟೆ ತಗೊಂಬ, ಒಳ್ಳೆ ಇದು ಮಾಡ, ಸೂಪರ್. ಕೇಳ್ಕದಂಗೆ ದುಕಾನ್ ಬಂದ್, ಟಾಟಾ ಬಾಯ್ ಬಾಯ್ ಅದೆಲ್ಲ ಮಾಡಿ ಇಟ್ಕೊಬಿಟ್ಟಿದ್ದೀರಿ. ಸೇವಿಂಗ್ಸ್ ಮಾಡ್ಕೊಳ್ಳಲ್ಲ, ನಿಮ್ಮ ಕೈಯಲ್ಲಿ ಆಗೋಲ್ಲ. ಅಮ್ಮ ಯಾವತ್ತಾದ್ರೂ ಸೇವಿಂಗ್ಸ್ ಮಾಡಿಟ್ಟಿದ್ದಾಳೆ ತನಗೋಸ್ಕರ? ಏನೇ ಮಾಡಿದ್ರು ಬಚ್ಚಿಟ್ಟಿದ್ರು ಮಕ್ಕಳಿಗೋಸ್ಕರ, ಮನೆಯವ್ರಿಗೋಸ್ಕರ, ಯಜಮಾನನಿಗೋಸ್ಕರ. ಆ ಥರ ನೀವು ಮಾಡಿಟ್ಟು ಬಿಟ್ಟಿದ್ದೀರಿ.
ಬಟ್ 2025 ಸ್ವಲ್ಪ ಇಬ್ಬಂದಿಯ ಫ್ಲೋ ಆಫ್ ಮನಿ ಇರುತ್ತೆ, ಬಟ್ ಕಮಿಟ್ಮೆಂಟ್ ಸಿಕ್ಕಾಬಟ್ಟೆ ಇರ್ತಕ್ಕಂಥದ್ದು ಇರುತ್ತೆ, ಹುಷಾರು. ಯಾವುದೋ ಒಂದು ತಗಾದೆನಲ್ಲಿ ಬೀಳ್ತಕ್ಕಂಥದ್ದು ಇರುತ್ತೆ, ಹುಷಾರು. ಖರ್ಚು 100% ಹೇಳ್ತಾನೆ ಡಬಲ್ ಆಗುತ್ತೆ. ಆಲ್ರೆಡಿ ರೆಡಿ ಸಮಸ್ಯೆಗಳು ಶುರು ಆಗಿರುತ್ತೆ. ಒಂದು ಮನೆಗೋ ಗಾಡಿಗೋ, ನೀವು ಕೈಯಲ್ಲಿ 10 ರೂಪಾಯಿ ಇದ್ರೆ 100 ರೂಪಾಯಿ ಯೋಚನೆ ಮಾಡೋ ವ್ಯಕ್ತಿತ್ವ ನಿಮ್ದು. ಚಂದ್ರ ಅಲ್ವಾ, ಹಾಗೇ 100 ರೂಪಾಯಿ ಇದ್ರೂ ಕಷ್ಟ. ಅಕಸ್ಮಾತ್ ಇದೆಲ್ಲ ಖರ್ಚಾಗ್ಬಿಟ್ರೆ ಹೆಂಗೆ, ಮುಂದಕ್ಕೆ ಹೆಂಗೆ, ಇದು ಬರುತ್ತೆ ನಿಮಗೆ. ಅದೊಂದು ಭಯ. ಜೇಬಲ್ ದುಡ್ಡಿಲ್ಲ ಅಂದ್ರೂ ಭಯ, ಜೇಬಲ್ ದುಡ್ಡಿದ್ರು ಭಯ. That is one and only ಈ ಸಂಖ್ಯೆ 2, 11, 20, 29. ಅದಕ್ಕೆ ಓಡ್ತಲೇ ಇರ್ತೀರಿ ನಿಮ್ಮ ಕೈಲಿ ಎಷ್ಟು ದುಡ್ಡಿದ್ರು. ನಟ ಶಾರುಖ್ ಖಾನ್ನ ಕೇಳಿದ್ರೆ ನನಗೆ ಆ ಭಯಾನೇ, ಇನ್ಫೀರಿಯಾರಿಟಿನೇ, ನಾನು ಎಲ್ಲಿ ಬಿದ್ದೋಗ್ಬಿಡ್ತೀನಿ ಅಂತ ಓಡ್ತಿರ್ತೀನಿ ಅಂತ. ಚಂದ್ರ ಪ್ರಭಾವದಲ್ಲೇ ಹುಟ್ಟಿರೋದು ಆತ, ಈ ಸಂಖ್ಯೆಯ ಪ್ರಭಾವದಲ್ಲೇ ಹುಟ್ಟಿರೋದು ಆತ, ನಾನು ನೋಡಿದ್ದೇನೆ. ಅಮೀರ್ ಖಾನ್ನ ಕೇಳಿದ್ರೆ ಕೂಡ ಆತ ಕೂಡ ಇದೇ ಒಂದು ವೈಬ್ರೇಷನ್ ಆತನ ಜಾತಕದಲ್ಲೂ ಇದೆ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಾನೆ, ನನಗೆ ಸ್ಯಾಟಿಸ್ಫೈಯೇ ಇಲ್ಲ ಅಂತಾನೆ. ಸೊ ಅದಕ್ಕೆ ಬೇರೆ ಏನಾದರೂ ಒಂದು ಮಾಡ್ಲಿಕ್ಕೆ ಹೋಗ್ತಲೇ ಇರ್ತಾನೆ, ಎಕ್ಸ್ಪೆರಿಮೆಂಟೇಷನ್ ಅನ್ನತಕ್ಕಂಥದ್ದು. ಕಮಲಾಸಂದು ಅದೇ ಸಮಸ್ಯೆ. ಆ ಒಂದು ಎರಡರ ಪ್ರಭಾವ ಅಲ್ಲೊಂದಿದೆ, ವಿಚಿತ್ರವಾಗಿ ಒಂದು ಕಾಂಬಿನೇಷನ್ ಇದೆ. ಅದು ಅವ್ರಿಗೆ ಹೇಳ್ಕೊತೀನಿ, ನೀವು ತಲೆ ಕೆಡಿಸ್ಕೊಬೇಡಿ. But this is there. ಅದಕ್ಕೆ ನೋಡಿ ಅವರೊಂದು ಏನೋ ಒಂದು ಎಕ್ಸ್ಪೆರಿಮೆಂಟೇಷನ್, ಏನೋ ಒಂದು ತಳಮಳ, ಏನೋ ಒಂದು ಒದ್ದಾಟ, ಏನೋ ಒಂದು ಕಿಟಿಪಿಟಿ. The same thing with Mister Rajinikanth also. ಒಂದ್ಸಲಿ ಇದ್ದಾಗ ಒಂದ್ಸಲಿ ಇರೋಲ್ಲ ನೋಡಿ. ಸಡನ್ ಆಗಿ ಗುಹೆನಲ್ಲಿ ಹೋಗ್ಬಿಟ್ಟು ಧ್ಯಾನ, ಆಮೇಲೆ ಸಡನ್ ಆಗಿ ಪಡೆಯಪ್ಪ ಸ್ಟೈಲು ಅದ್ರದಿಲ್ಲೇ ಅಂತ ಹೇಳಿ ಒಂದ್ ಹಿಂಗೆ ಹಾಕೋ. ನೋಡಿ, ನಮ್ಗೆ ಇದು ಈ ರಜನಿಕಾಂತ್ನ ಫಾಲೋ ಮಾಡೋದ, ಈ ರಜನಿಕಾಂತ್ನ ಫಾಲೋ ಮಾಡೋದ ಗೊತ್ತಾಗೋದಿಲ್ಲ. ಆದ್ರೆ ಅದಕ್ಕೆ ಬರ್ತೀನಿ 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 ಅಂದಂಥ ಮನುಷ್ಯ ಎರಡನೇ ಮನೆಯಲ್ಲಿರ್ತಕ್ಕಂಥ ಶನಿಯ ಪ್ರಭಾವ ಹಾಗೂ ರಾಹುಕೇತುಗಳ ಪ್ರಭಾವ, ದಿಢೀರ್ ಒಂಥರ ಹೆಸರು, ಕೀರ್ತಿ, ಪ್ರತಿಷ್ಠೆ ಇದೆಲ್ಲ ಕೊಟ್ಟಂತ ಒಂದಿದು. ಅಲ್ಲೇ ರಾಹುಕೇತು ಈಗಿದೆ, ಜನ್ಮ ರಾಹುಕೇತು ಅಲ್ಲಿ ಬಂದು ನಿಂತ್ಕೊಂಡಿದೆ 72ನೇ ವಯಸ್ಸಿನಲ್ಲಿ. ತಮಾಷೆ ಏನಂದ್ರೆ, he took back his word. ಏನು 18 ವರ್ಷದಿಂದ ಹೇಳ್ತಿದ್ರು, 18 36ನೇ ವಯಸ್ಸಿಂದ ಅವ್ರಿಗೆ ಆ ರಾಜಕೀಯ ಆಕಾಂಕ್ಷೆ ಬಂದ್ಬಿಡ್ತು. ಅಲ್ಲಾದಂಥ ಅವಮಾನಗಳು ಇನ್ನೊಂದು, ನಾನು ಬರ್ತೇನೆ, ಜನಗಳ ನಡುವೆ ಬರ್ತೇನೆ, ಜನಗಳ ನಡುವೆ ಬರ್ತೇನೆ, ಜನಗಳ ನಡುವೆ ಬರ್ತೇನೆ ಅಂತ ಹೇಳ್ತಿದ್ದವ್ರು ಆ ಭಯನೇ. ನಾನು ಹೇಳಿದ್ನಲ್ಲ, ಕೈ ತುಂಬ ದುಡ್ಡಿದ್ರೂ ಕಷ್ಟ. ಇವಾಗ ನೋಡಿ, ಕೈ ತುಂಬ ದುಡ್ಡು ಹೆಸರು ಕೊಟ್ಟಿದೆ, ಇದನ್ನ ಕೆಡ್ಸ್ಕೊಬಿಟ್ರೆ ಇನ್ನೇನಾದ್ರೂ ಆಗ್ಬಿಟ್ರೆ ನೆಮ್ಮದಿಯಾಗಿದ್ದೀನಲ್ಲಪ್ಪ ಅಂತ ಹೇಳ್ಬಿಟ್ಟು ಸರ್ ಅಂತ ಹೇಳ್ಬಿಟ್ಟು ಹಿಂದಕ್ಕೆ ಹೋಗ್ಬಿಟ್ರು. ಇಲ್ಲ ಅಂದಾಗ ಓಡ್ತಾರೆ. ನೀವು ಅದೇ 2ನೇ ತಾರೀಕು, 20, 11, 29ನೇ ತಾರೀಕು ಅವರು ನೀವು ಓಡ್ತಲೇ ಇರ್ತೀರಿ. 15 ದಿನ ಹಿಂಗೆ, 15 ದಿನ ಹಂಗೆ, ನಿಮ್ಮನ್ನು ಕುಳಿತುಕೊಳ್ಳೋಕೆ ಬಿಡಲ್ಲ. 2025 ಕೂಡ ಹಾಗೆ. Somewhere it makes you to run. It's an opposite number 25. ಎಲ್ಲೋ ಒಂಚೂರು ಗಾಬರಿ ಹಾಕ್ಸುತ್ತೆ.
ಬಟ್ ಅಂಥ ದೊಡ್ಡ ಗಾಬರಿ ಪಡುವಂಥ ನೆಸೆಸಿಟಿ ಇಲ್ಲ ನಿಮಗೆ. It's sufficient ಮನಿ ಇದೆ, ಬಟ್ ಅಷ್ಟೇ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀರಿ, ಬೇರೆ ಏನೋ ಒಂದು ಮಾಡೋಕೆ ಹೋಗ್ತೀರಿ. ಆರೋಗ್ಯದ ಕಡೆ ತುಂಬ ಜಾಗರೂಕತೆ ನೋಡಿ. ಪುಣ್ಯಕ್ಷೇತ್ರಗಳ ದರ್ಶನ ಉಂಟು. ಹೈ ರಿಸ್ಕ್ ಹೈ ಸ್ಟೇಕ್ ಇರ್ತಕ್ಕಂಥ ಬಿಸ್ನೆಸ್ ಏನೋ ಮಾಡಲಿಕ್ಕೆ ಹೋಗಬೇಡಿ, ಅದೊಂದು ಜಾಗರೂಕತೆ. ಏನಾದರೂ ಒಂದು ಸರ್ಜರಿ ಆಗೋ ಸಂದರ್ಭ ಉಂಟು, ಏನಾದರೂ ಒಂದು ಹಲ್ಲಿಗೋ ಬೆಟ್ ಮಿನಿಮಮ್ ಬೇರ್ ಮಿನಿಮಮ್ ಅಲ್ಲಿಗೊಂದು ಸರ್ಜರಿ, ಒಂದು ತೂತು ಈ ಥರದೊಂದು. ಸೊ ಹೆಲ್ತಿನ ಕಡೆ ಸ್ವಲ್ಪ ಫಿಟ್ಟಾಗಿ ಇಟ್ಕೊಳ್ಳಿ. ಒಂದು ವಾಕಿಂಗು, ಒಂದು ಎಕ್ಸಸೈಸು, ಚೆನ್ನಾಗಿ ಬೇಯಿಸಿದ ಕಾಳುಗಳನ್ನು ತಿನ್ನಿ. ಈ ಥರದೊಂದು ಸಣ್ಣ ಪ್ಯಾಟ್ರನನ್ನು ಚೇಂಜ್ ಮಾಡ್ಕೊಳ್ತಕ್ಕಂಥದ್ದು ಮಾಡಿ. ಫುಡ್ಡಲ್ಲಿ ಒಂದು ವಾಕಿಂಗು, ಒಂದು ಎಣ್ಣೆ ಸ್ನಾನ, ಈ ಥರದ್ದು ಪ್ಯೂರಾಗಿ ಇದನ್ನು ನೋಡ್ಕೊಳ್ಳಿ. ಈ ಕಮಿಷನ್ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದೀರಾ, consultant in any department, spiritual consultant ಇರ್ಬೋದು, ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಇರ್ಬೋದು, ಈ ಮೆಡಿಕಲ್ ಕನ್ಸಲ್ಟೆನ್ಸ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಬ್ಯಾಂಕರ್ ಇರ್ಬೋದು, ಅಡ್ವರ್ಟೈಸಿಂಗ್ ಏಜೆನ್ಸಿ ಇರ್ಬೋದು. ಸೊ ಯಾವುದೇ ರಂಗದ ಕಮಿಷನ್ ಏಜೆಂಟ್ ಇಲ್ಲ ಮಧ್ಯವರ್ತಿ, ಕೆಲಸ ಕೊಡಿಸೋದು, ಜಾಗ ಕೊಡಿಸೋದು, ಲೇವಾದೇವಿ ಮಾಡಿಸೋದು, ಲೋನ್ ಇವರಿಂದ ಇವರು ಕೊಡಿಸ್ಕೊಡೋದು, ಮಧ್ಯವರ್ತಿಯಾಗಿ ನಿಂತ್ಕೊಂಡಿದ್ದೀರಾ, ಏಜೆನ್ಸಿ ನಡೆಸ್ತಿದ್ದೀರಾ, ಗಾಡಿ ಕೊಡಿಸೋದು, ತುಂಬ ದೊಡ್ಡ ದೊಡ್ಡವ್ರನ್ನ ಪರಿಚಯ ಮಾಡಿಸ್ಕೊಡೋದು, ಆರ್ಗನೈಸ್ ಮಾಡೋದು, ಟೆಲಿಕಾಲಿಂಗಲ್ಲಿದ್ದೀರಾ, ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟಲ್ಲಿದ್ದೀರಾ, ಅದ್ಭುತವಾದಂಥ ಪ್ರಗತಿಯನ್ನು ಕಾಣತಕ್ಕಂಥದ್ದಿರುತ್ತೆ. ಬಟ್ ರೈತರಾಗಿದ್ರೆ ಸ್ವಲ್ಪ ಪೆಟ್ಟು ತಿಂತೀರಾ, ನಷ್ಟದ ಬಾಬತ್ತುಂಟು, ಸ್ವಲ್ಪ ಜಾಗರೂಕತೆ, ತುಂಬ ಎಚ್ಚರಿಕೆ. ಯಾಕಂದರೆ 25 ಅಂತ ಸೇರಿಸಿದಾಗ ಅಲ್ಲೊಂದು ಸಣ್ಣದಾಗಿ 7 ಬರುತ್ತೆ. ಏನಾದರೂ ಹುಳ ಬೀಳ್ತಕ್ಕಂಥದ್ದಾಗುತ್ತೆ. ಈ ಪಾಟಿ ಮಳೆ ಹೊಡೆದ್ರೆ ಹುಳ ಏನು ಬೀಳೋದು, ಇರೋ ಬೆಳೆ ಎಲ್ಲ ಹೋಯ್ತು. ಯಾವ ಬೆಳೆ ಗ್ಯಾರಂಟಿ, ಯಾವ ಬೆಳೆ ನಿಂತ್ಕೊಳ್ಳುತ್ತೆ ಅಂತಕ್ಕಂಥದ್ದು ಹೇಳೋಕ್ಕೆ ಸಾಧ್ಯ ಇಲ್ಲ. ದೈವವೇ ಕಾಪಾಡಬೇಕು. ತಾನೊಂದು ಬಗೆದರೆ ದೈವವೊಂದು ಬಗೆಯುತ್ತದೆ ಅಂತ ಹೇಳ್ತೇವೆ. ಆದರೆ ತಮಾಷೆ ಏನಂದ್ರೆ 2025 ನೀವು ಕ್ಲೀನಾಗಿ ಕೌಂಟ್ ಮಾಡಿ ನೋಡಿ, 9ರ ಪ್ರಭಾವಕ್ಕೆ ಬರುತ್ತೆ. ಬ್ಯೂಟಿಫುಲ್. ಸೊ ಕುಜನ ಸಾಂಗತ್ಯ, ಈ ಮಿಲಿಟ್ರಿ, ಪೊಲೀಸು, ಡಿಫೆನ್ಸು ಇಂಥವುಗಳಲ್ಲಿ ಕೆಲಸ ಮಾಡೋರ್ಗೆ ತುಂಬ ಒಳ್ಳೆಯದು. ಬಟ್ 9ಕ್ಕೂ 5ಕ್ಕೂ ಆಗೋಲ್ಲ. ಅನ್ಎಕ್ಸ್ಪೆಕ್ಟೆಡ್ ಏನಾದರೂ ಅವಮಾನ, ಅಪಮಾನ, ಆಘಾತ, ಅವಘಡ ಈ ಥರದ್ದಾಗತಕ್ಕಂಥದ್ದು, ಇಲ್ಲ ಅಪಮೃತ್ಯುವಿಗೆ ಸೂಚನೆ ಇರತಕ್ಕಂಥದ್ದು ಇರುತ್ತೆ. Very careful. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿದ್ದೀರಾ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದೀರಾ, ಎಸ್ IPS ಅಧಿಕಾರಿಗಳು, ಅದಕ್ಕೊಂದು ಸಣ್ಣ ಸೂಕ್ಷ್ಮ ನೋಡಿ. ಆಗತಾನೆ ಪ್ರೊಬೇಷನರಿ ಫಿನಿಶ್ ಮಾಡ್ಕೊಂಡು ಬಂದಂಥ ಪುಟ್ಟ ಮಗು ಮೈಸೂರಿಂದ ಹಾಸನಕ್ಕೆ ಬರ್ತಿದ್ದಾರೆ.
ದೈವವೇ ಅವ್ರ ಕುಟುಂಬಕ್ಕೆ ಕಾಪಾಡಬೇಕಪ್ಪ, ಇಷ್ಟು ಕಷ್ಟಪಟ್ಟು ಓದಿ ಪಾಸಾಗಿ ಪ್ರೊಬೇಷನರಿ ಮುಗಿಸಿ ಅದು ಕನಸಲ್ಲೂ ನೆನೆಸ್ಲಿಕ್ಕಾಗೋಲ್ಲ, ನಮ್ಮ ಮಗ ಕುಳಿತುಕೊಂಡ ಸೆಟ್ಲಾಗ್ಬಿಟ್ಟ ಅಂದಾಗ ಅಯ್ಯೋ ಆ ಹೆತ್ತವರ ಕರುಳು ಅದು ಎಷ್ಟು ಅಕಾಲಿಕ ಪುತ್ರ ಮರಣಂ ಜೀವಂತ ದಹನಂ ಅಂತ ಹೇಳ್ತಾರೆ ನಮ್ಮ ಗುರುಗಳು. ಬದುಕಿದ್ದಷ್ಟು ದಿನವೂ ಬೇಯಿಸ್ತಾ ಇರುತ್ತೆ, ಸುಡ್ತಾ ಇರುತ್ತೆ ಕಣೋ. ಪುತ್ರ ಶೋಕಂ ನಿರಂತರಂ. ಪುತ್ರ ಅಂತ ಹೇಳಿದ್ದೆ ಮಕ್ಕಳು, ವಯಸ್ಸಿಗೆ ಬಂದು ಮಕ್ಕಳು ಸೆಟ್ಲಾಗೋ ಟೈಮ್ನಲ್ಲಿ ಇದನ್ನ ನಮ್ಮ ಕೈಲಿ ಜೀರ್ಣಿಸ್ಕೊಳಕ್ಕಾಗಲ್ಲ ಮಕ್ಕಳು ಯಾರಾದ್ರೂ ಅಷ್ಟೇ. ಅವನೆಲ್ಲೋ ಕೆಟ್ಟೋಗಿದ್ದಾನೆ ಬಿಡು, ಸರಿ ಹೋಗ್ತಾನೇನೋ ಅಂತ ಒಂದು ನೆಮ್ಮದಿಲಿ ಇದ್ಬಿಡ್ತು. ಎಲ್ಲೋ ಹೋಗಿದ್ದಾನೆ ಬರ್ತಾನೆ ಅನ್ನೋದೊಂದು ಇದಿದೆಯಲ್ಲ, ಇದು ಹಾಗೂ ಎಲ್ಲೋ ಮಗ ಕಳೆದೋದ ಅನ್ನೋದು ಜೀವಂತ ನರಕ ಇದು. ಹಾಗೆ ವಯಸ್ಸಿಗೆ ಬಂದ ಮಕ್ಕಳು ಹೋಗಿ ಜೈಲಲ್ಲಿ ಕುತ್ಕೋಬಿಟ್ರು ಕೂಡ ನಮ್ಮ ಕಣ್ಣು ಮುಂದ್ಗಡೆ ನಮ್ಮ ಮಕ್ಕಳು ಆ ಥರ ಜೈಲಲ್ಲಿ, ಅಯ್ಯೋ ಇದೇನಪ್ಪ ಅಂತ ಈ ಮೂರು ಸಹಿಸ್ಕೊಳಕ್ಕಾಗಲ್ಲ. ಸೊ ಅಂಥದ್ದೊಂದು ಜಾಗರೂಕತೆ. ಹೈ ರಿಸ್ಕ್ ತಗೋಬೇಡಿ, ಹೈ ರಿಸ್ಕಿನ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಬಟ್ there is a ಪವಾಡ. ಒಂದು ಸಣ್ಣ ಮನೆ ಬದಲಾವಣೆ, ಜಾಗ ಬದಲಾವಣೆ, ಒಂದು ಮನೆ ಆಗತಕ್ಕಂಥದ್ದು, ಪ್ರಾಪರ್ಟಿ ಆಗತಕ್ಕಂಥ ಒಂದು ಸುಯೋಗ 2, 11, 20, 29 ಬರುತ್ತೆ. ಚುರುಕಾಗಿರ್ತೀರ, ಯೋಚಿಸಿ ಮಾಡ್ತೀರಾ. ಇನ್ನು ನೀವು ನಂಬೋಲ್ಲ ವ್ಯಕ್ತಿಗಳನ್ನ. ಆದ ಪೆಟ್ಟುಗಳಿಗೆ ಇನ್ನು ಫಸ್ಟು ನಾನು ಭದ್ರ, ಸಾಮಾನ್ಯವಾಗಿ ನೀವು ಹಂಗೆ ಮಾಡೋದಿಲ್ಲ. ಇಲ್ಲಿಂದ ಯೋಚನೆ ಮಾಡೋರು, ಕೊಡೋ ವ್ಯಕ್ತಿ ನೀವು, ಕೊಡ್ಲಿಲ್ಲ ಅಂದ್ರೂ ಇಲ್ಲ ಅನ್ನೋದ ವ್ಯಕ್ತಿ ನೀವು. ನಿಮಗೆ ನಿಮ್ಮ ಕಮಿಟ್ಮೆಂಟ್ಗಿದೆ, ಅದರಿಂದ ಇಲ್ಲ ಕಣೋ, ಹೇಳ್ತೀನಿ ಕಣೋ ಅನ್ನೋಂಥ ವ್ಯಕ್ತಿ ನೀವು. ಯಾಕೋ 2025ಕ್ಕೆ ನೀವು ಸ್ವಲ್ಪ ಬದಲಾಗ್ಬಿಡ್ತೀರೇ, ಹೋಗಪ್ಪ ಬೇಡವೇ ಬೇಡ, ಯಾರ ಸವಾಸನೂ ಬೇಡ, ನಾನಾಯ್ತು ನನ್ನ ಕೆಲಸ ಆಯಿತು ಅನ್ನತಕ್ಕಂಥ ಭಾವಾರ್ಥ ಇರುತ್ತೆ. So that is the thing. Printing, publications, pharmaceutical line, medical line, legal line, teaching line, education line, forest department, wood department, furniture department, construction department, ಅದ್ಭುತವಾದಂಥ ಪ್ರಗತಿ. ರಿಯಲ್ ಎಸ್ಟೇಟ್, ಸ್ಟೀಲು, ಸಿಮೆಂಟು ಚೆನ್ನಾಗಿದೆ, ಮೆಟಲ್ಸು, ಅರ್ಥಿಂಗು, JCB ವಾಹನಗಳು ಇಟ್ಕೊಂಡು ಡ್ರೈವರ್ ಕೆಲಸ, ಇಲ್ಲ ಗಾಡಿಗಳನ್ನು ಮಾರ್ತಕ್ಕಂಥದ್ದು, ಶೋರೂಮು, ಸರ್ವಿಸ್ ಸ್ಟೇಷನ್ಸು ಈ ಥರದ್ದು ನಡೆಸ್ತಿದ್ದೀರಿ. ರಾಜಕೀಯದಲ್ಲಿದ್ದೀರಿ, ಸರ್ಕಾರದಲ್ಲಿದ್ದೀರಿ, ಬ್ಯೂಟಿಫುಲ್. ಬಟ್ ನೀವು ಹಿಂದ್ಗಡೆಯೇ ರೋಲ್ ಪ್ಲೇ ಮಾಡಬೇಕಾಗುತ್ತೆ. That is the problem. ಹಿಂದ್ಗಡೆಯೇ ಪೂರ್ತಿ ಸಂಖ್ಯೆ ಕೂಡಿಸಿದ್ರೆ 11 ಬರುತ್ತೆ, ವಿಜಯವೇ. ಬಟ್ ಅಲ್ಲೆಲ್ಲೋ ಸೆಕೆಂಡ್ ರೋಲ್ ಥರ.
ಇದ್ದೀನಿ, ನನಗೆ ಸ್ಥಾನ ಕೊಟ್ಟು ಕೊಡೋದ ಹಾಗೆ ಅಲ್ಲೆಲ್ಲೋ ಆ ಥರದ್ದು ಒಂದು ನಡೀತಕ್ಕಂಥದ್ದಾಗುತ್ತೆ. ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ನೋಡೋಣ, ನೆಕ್ಸ್ಟ್ ಇಯರ್ಗೆ ನೋಡೋಣ. ಸೊ 2, 11, 20, 21, 29 ವಿಜಯಮಸ್ತು. ಮಾತೃದೇವೋ ಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.